ನಮಸ್ತೆ, TV24 news ವಾಹಿನಿಗೆ ಸ್ವಾಗತ. ಹಾವೇರಿ ಜಿಲ್ಲೆಯ ಶಿಗ್ಗಾವಿ ತಾಲೂಕಿನ ಇಂದು ರವಿವಾರ ದಿನದಂದು ಶ್ರೀ ಸತ್ಯ ಸಾಯಿ ಸೇವಾ ಸಮಿತಿ ಶಿಗ್ಗಾಂವ್ ವತಿಯಿಂದ ಭಗವಾನ್ ಶ್ರೀ ಸತ್ಯಸಾಯಿ ಬಾಬಾ ಅವರ 100ನೇ ವರ್ಷದ ಹುಟ್ಟುಹಬ್ಬದ ಸಂಭ್ರಮಾಚರಣೆಯನ್ನ ಸಮಿತಿಯ ಸದ್ಭಕ್ತರು ಹಾಗೂ ಶಿಗ್ಗಾವಿಯ ಗುರು ಹಿರಿಯರೊಂದಿಗೆ ಈ ಒಂದು ಕಾರ್ಯಕ್ರಮವನ್ನು ಮಾಡಲಾಗಿದೆ. ಸಮಿತಿಯಲ್ಲಿ ಸೇವೆಯನ್ನ ಸಲ್ಲಿಸಿದಂತಹ ಹಾಗೂ ದಾನಿಗಳು ಆಗಿರುವಂತಹ ಅಶೋಕ್ ಕಾಳೆ, ಪರಶುರಾಮ್ ಹಜಾರೆ, ನಾಗರಾಜ ಕುರುವತ್ತಿ, ದೀಪಾ ಗಡ್ಡದೇವರ ಮಠ ಇವರುಗಳಿಗೆ ಸಮಿತಿಯ ಎಲ್ಲಾ ಸದ್ಭಕ್ತರ ಪರವಾಗಿ ಸನ್ಮಾನಿಸಿ ಗೌರವಿಸಲಾಗಿದೆ.
कोटि प्रणाम करेंगे तुझे, कोटि प्रणाम करेंगे। तेरे जन्मभूमि में साई आए बिछड़ी बहन भाई, तेरे जन्मभूमि में साई आए बिछड़ी बहन भाई, तेरी पूजा करने बाबा तेरी प्रशांति में आएंगे, तेरी पूजा करने बाबा तेरी प्रशांति में आएंगे। धन्य हो ईश्वरामा, मेरे साई को तुमने जन्मा। धन्य हो ईश्वरामा, मेरे साई को तुमने जन्मा। 23 नवंबर को बाबा साई भजन का गान करेंगे। 23 नवंबर को बाबा साई भजन का गान करेंगे। Happy birthday to you Sai Rama.
ಈ ಒಂದು ಸಂಭ್ರಮಾಚರಣೆಯಲ್ಲಿ ರಂಗನಾಥ ಗಾಯಕವಾಡ, ಗಣೇಶ್ ಬಾಗಡೆ, ಶಿವಣ್ಣ ಮೋಟೆಬೆನ್ನೂರು, ವೀರಭದ್ರಪ್ಪ ಹರವಿ, ಮೃತ್ಯುಂಜಯ ವಾಲೆಶೆಟ್ಟರ್, ನೀಲಕಂಠ ಅಡ್ರಗಟ್ಟಿ, ಬಸನಗೌಡ್ರು ಮೇಲಿನಮನಿ, ಬಸಪ್ಪ ಸಂಶಿ, ನೆಹರು ಘೋರ್ಪಡೆ, ಮಹಿಳಾ ಸದ್ಭಕ್ತರು ಆಗಿರುವಂತಹ ಶ್ರೀಮತಿ ರೂಪಾ ಬಾಗಡೆ, ಸುಜಾತ ಬಳೆಗಾರ, ಗೀತಾ ಗಡ್ಡದೇವರ ಮಠ, ಪುಷ್ಪಾ ಬುಳ್ಳಕ್ಕನವರ್, ಶೋಭಾ ಹಾನಗಲ್, ತುಳಸಕ್ಕ ಮೋಕಾಶಿ, ನೇಹಾ ಕಾಟಗೇರ್, ಮಮತಾ ಬುಳ್ಳಕ್ಕನವರು, ವಿಜಯಲಕ್ಷ್ಮಿ ರಾಜಮನೆ ಮತ್ತಿತರರು ಸಾಯಿ ಸದ್ಭಕ್ತರು ಭಾಗಿಯಾಗಿದ್ದರು.
ಕನ್ನಡಿಗರ ಮೆಚ್ಚಿನ ನಿಮ್ಮ TV24 Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, ಬೆಳಗಾವಿ, Bagalkot, dharwad, ಹಾವೇರಿ, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV24 Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.